ಜನರಿಂದ ತುಂಬಿ ತುಳುಕ್ತಿದ್ದ ಪಾಲಿಕೆಗಳಲ್ಲಿ ನೀರವ ಮೌನ ಆವರಿಸಿತ್ತು. ಕಚೇರಿಗಳಿಗೆ ಬೀಗ ಜಡಿಯಲಾಗಿತ್ತು. ಪಾಲಿಕೆಗೆ ಕೆಲಸಕ್ಕೆಂದು ಬಂದ ಸಾರ್ವಜನಿಕರು ತಬ್ಬಿಬ್ಬಾಗಿದ್ರು. ಇವತ್ತೇನಾದ್ರೂ ರಜೆಯಾ ಅಂತ ಚೆಕ್ ಮಾಡ್ಕೊಂಡಿದ್ರು. ಆದ್ರೆ ಕಾರಣ ಅದಲ್ಲ, ಸಿಬ್ಬಂದಿಯೇ ಪಾಲಿಕೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ರು.
ಸಿಬ್ಬಂದಿ ಇಲ್ಲದೆ ಕಚೇರಿ ಖಾಲಿ ಖಾಲಿ, ಜನರ ಪರದಾಟ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ Mahanagara Palike ನೌಕರರು ಪ್ರತಿಭಟನೆ ನಡೆಸಿದ್ರು. ಬಿಬಿಎಂಪಿ ಸೇರಿದಂತೆ ರಾಜ್ಯದ ಹತ್ತು Mahanagara Palike ಬಂದ್ಗೆ ಕರೆ ನೀಡಲಾಗಿತ್ತು. ಸಿಬ್ಬಂದಿ ಸಾಮೂಹಿಕ ರಜೆ ಹಾಕಿ ಪ್ರತಿಭಟನೆ ನಡೆಸಿದ್ರು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಸಾವಿರದ ಏಳ್ನೂರು ಸಿಬ್ಬಂದಿ ಕಚೇರಿಗೆ ಬೀಗ ಜಡಿದು ಪ್ರತಿಭಟಿಸಿದ್ರು. ಪಾಲಿಕೆ ಸಿಬ್ಬಂದಿ ಪ್ರತಿಭಟನೆ ವಿಚಾರ ತಿಳಿಯದೆ ಬಂದಿದ್ದ ಜನ ಪರದಾಡಿದ್ರು. ಆಶ್ರಯ ಮನೆ ಅರ್ಜಿ ನೀಡೋದಕ್ಕೆ ದೂರದಿಂದ ಬಂದಿದ್ದೆ, ಆದ್ರೀಗ ಬರಿಗೈಯಲ್ಲೇ ವಾಪಸ್ ಹೋಗ್ಬೇಕು ಅಂತ ಅಸಮಾಧಾನ ಹೊರಹಾಕಿದ್ರು.
ನಾವು ಆಶ್ರಯ ಏನೋ ಫಾರ್ಮ್ ಕೊಡೋಕೆ ಬಂದಿದ್ರು ಮನೀದು.
ಹಾಂ ಹಾಂ ಏನಂತ ಹೇಳ್ತಾರೆ ಈಗ ಇಲ್ಲಿ?
ಅಲ್ಲೇ ಸ್ಟ್ರೈಕ್ ಮಾಡ್ಯಾರ ರೀ, ನಾಳೆ ಬಾ ಅಂದಾರ.
ಯಾರಿಲ್ಲನ ಕಚೇರಿ?
ಯಾರು ಬಂದೈತೆ ನಾನು ಎಲ್ಲರೂ ಸ್ಟ್ರೈಕ್ ಮಾಡ್ಯಾರ, ನಾಳೆ ಸೂಟಿ ಐತಿ, ನಾಳೆ ಬರ್ರಿ ಅಂತ.
ಹಾಂ ಹಾಂ ನಿಮ್ಗೆ ಗೊತ್ತಿರಲಿಲ್ಲನ?
ಗೊತ್ತಿದ್ದಿಲ್ಲ ರೀ, ಬಂದಿರಿ.
ಹಾಂ.
Mysuru ಪಾಲಿಕೆಯಲ್ಲಿ ಕಚೇರಿಗಳಿಗೆ ಬೀಗ ಹಾಕಿ ಮುಷ್ಕರ ಮಾಡಲಾಯಿತು. ಅಧಿಕಾರಿಗಳು, ಸಿಬ್ಬಂದಿ, ಪಾಲಿಕೆ ಎಇ, ಎಡಬ್ಲ್ಇ, ಜೆಇ, ಆರೋಗ್ಯ ನಿರೀಕ್ಷಕರು ಕೂಡ ಧರಣಿಯಲ್ಲಿ ಭಾಗಿಯಾಗಿದ್ರು. ಇತ್ತ Bengaluru ಇನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯದ ಹತ್ತು Mahanagara Palike ಸಿಬ್ಬಂದಿ ಪ್ರತಿಭಟನೆ ನಡೆಸಿದ್ರು. ಬಿಬಿಎಂಪಿಯ ವಿವಿಧ ವಾರ್ಡ್ಗಳಲ್ಲಿ ಖಾಲಿ ಹುದ್ದೆ ಭರ್ತಿ ಮಾಡಬೇಕು, ಪಾಲಿಕೆ ನೌಕರರಿಗೆ ಆಗ್ತಾ ಇರೋ ಕೆಲಸದ ಒತ್ತಡ ಕಡಿಮೆ ಮಾಡಬೇಕು, ನೌಕರರಿಗೆ ಆರೋಗ್ಯ ವಿಮಾ ಸೌಲಭ್ಯವನ್ನ ನೀಡಬೇಕು, ಪಾಲಿಕೆ ನೌಕರರಿಗೆ ಜ್ಯೇಷ್ಠತಾ ಪಟ್ಟಿಯನ್ನ ಅಂತಿಮಗೊಳಿಸೋದು, ಈ ಖಾತಾ ಬದಲು ಹಿಂದೆ ಇದ್ದ ಪದ್ಧತಿಯನ್ನ ಜಾರಿಗೊಳಿಸೋದು ಹಾಗೂ ಕಾನೂನು ಬಾಹಿರವಾದ ಮಾರ್ಷಲ್ಸ್ ಹುದ್ದೆಯನ್ನ ರದ್ದುಗೊಳಿಸಬೇಕು ಅಂತ ಸಿಬ್ಬಂದಿ ಆಗ್ರಹಿಸಿದ್ರು. ಅತ್ತ ಮಂಗಳೂರು, ಬೆಳಗಾವಿ, ದಾವಣಗೆರೆ, ಶಿವಮೊಗ್ಗ, ಬಳ್ಳಾರಿ, ತುಮಕೂರು, ವಿಜಯಪುರ ಹಾಗೆ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲೂ ಪ್ರತಿಭಟನೆ ಮಾಡಲಾಯಿತು. Bureau report, T V nine.